ಹಾಯ್ ಫ್ರೆಂಡ್, ಧೃತಿ ಚಾನಲ್ಗೆ ಸ್ವಾಗತ. ಇವತ್ತು ಮಂಡೇ ಬ್ಲಾಗ್ ನೋಡೋಣ ಬನ್ನಿ ಫ್ರೆಂಡ್. ನಾನು ಅವತ್ತು ಸೋಮವಾರ ದಿವಸ ಏನೇನು ಮಾಡ್ತೀನಿ ಪ್ರತಿಯೊಂದು ಇವತ್ತು ನಿಮ್ಗೆ ತೋರಿಸ್ತೀನಿ ನೋಡಿ. ಫಸ್ಟು ನನ್ನ ಮೊಮ್ಮಗ ಹೋಗ್ತಾ ಇದ್ದಾನೆ ಸ್ಕೂಲ್ಗೆ. 7:30ಗೆಲ್ಲ ಸ್ಕೂಲಲ್ಲಿ ಇರಬೇಕು. ಅವ್ನು ರೆಡಿ ಮಾಡಿ ಅವ್ನು ಟಿಫನ್ ಕಟ್ಟಿ ಅವ್ನು ಕರ್ಕೊಂಡು ಬಿಟ್ಟು ಬರ್ತಾಳೆ ನನ್ನ ಮಗಳು. ಹಂಗೆ ಅವಳು ಅಷ್ಟು ಟಿಫನ್ ಕಟ್ಕೊಂಡು ಅವಳು ಆಫೀಸ್ಗೆ ಹೋಗ್ತಾಳೆ, ಅವಳಿಗೂ ಟೈಮ್ ಆಗುತ್ತೆ. ಮಗಳು ಹೋದ್ಲು ಕೆಲಸಕ್ಕೆ, ಮಗ ಹೋದ, ಮೊಮ್ಮಗನೂ ಹೋದ್ರು. ಇದಕ್ಕೆ ಮೇಲೆ ನನ್ನ ಕೆಲಸ ಶುರುವಾಗುತ್ತೆ ಫ್ರೆಂಡ್. ನೋಡಿ, ಅವ್ರು ಹೋದ್ರೆಲ್ಲ ಮಕ್ಕಳೆಲ್ಲ ಹೋಗಿ ಒಂದು 5 ನಿಮಿಷ ಬಿಟ್ಕೊಂಡು ಮನೆಯೆಲ್ಲ ಹೋಗಿ ತಕ್ಷಣ ಗುಡಿಸ್ಬಾರ್ದಲ್ಲ, ಒಂದು 5 ನಿಮಿಷ ಬಿಟ್ಕೊಂಡು ನನ್ನ ಕೆಲಸ ಶುರುವಾಗುತ್ತೆ. ಮನೆಯೆಲ್ಲ ಕ್ಲೀನಾಗಿ ಗುಡಿಸ್ಕೋತೀನಿ ನೋಡಿ. ಮನೆಯೆಲ್ಲ ಕ್ಲೀನಾಗಿ ಗುಡಿಸ್ಕೊಂಡಲ್ವಾ. ನಮ್ಮದೇನು ದೊಡ್ಡ ಮನೆ ಇಲ್ಲ, ಚಿಕ್ಕ ಮನೆ. ಚಿಕ್ಕ ಮನೆ ಇದ್ರು ಅಷ್ಟು ಹೇಳ್ಕೊಳತ್ತು ಅಷ್ಟೊಂದಿಲ್ಲ. ಡಬಲ್ ಬೆಡ್ರೂಮು, ಹಾಲು, ಕಿಚನ್, ಓಪನ್ ಕಿಚನೇ ಇದೆ. ಆಯ್ತಲ್ಲ, ಮನೆಯೆಲ್ಲ ಗುಡಿಸ್ಕೊಂಡೆಲ್ಲ ಕಸ ಎಲ್ಲ ಎತ್ಕೊಂಡು ಈಗ ಮನೆ ಒರೆಸ್ಕೊತಾ ಇದ್ದೀನಿ. ಮಂಗಳವಾರ, ಶುಕ್ರವಾರ, ಸೋಮವಾರ ಯಾವಾಗೂ ಅಷ್ಟೇ ಫ್ರೆಂಡ್, ನೆಗೆಟಿವ್ ಎನರ್ಜಿ ಇದ್ರೆ ಹೋಗುತ್ತೆ. ಅರ್ಶಿನ ಪುಡಿ ಒಂದು ಸ್ವಲ್ಪ ಕಲ್ಲು ಹಾಕೊಂಡು ಮನೆ ಒರೆಸ್ಕೊಳ್ಳೋಣ. ಮನೆ ಒರೆಸಿದ ಗುಡಿಸಿದ ತಕ್ಷಣ ಮನೆ ಒರೆಸ್ಕೊಬಿಡ್ತೀನಿ. ಮನೆ ಒರೆಸ್ಕೊಂಡು ಇದರ ಸಾಮಾನುಗಳೆಲ್ಲ ಎತ್ತಿ ಬಚ್ಚಲಿಗೆ ಹಾಕೋತೀನಿ. ತೋರಿಸ್ತೀನಿ ಒಂದೊಂದೇ ನನ್ನ ಕೆಲಸ ಏನೇನೋ ನಿಮ್ಗೆ ತೋರಿಸ್ತೀನಿ. ದಿನಚರಿ ಕೆಲಸ ಇದು. ಬೆಳಗ್ಗೆ ಎದ್ರೆ ಯಾವ ಮಾಮೂಲಿ ಎರಡು ಮನೇಲಿ ಇರುತ್ತೆ. ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂತ ಸೋಮವಾರದ ದಿವಸ ನಿಮ್ಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್. ನೋಡಿ, ಮನೆಯೆಲ್ಲ ಒರೆಸ್ಕೊಂಡಲ್ವಾ. ಈಗ ಅಲ್ಲಲ್ಲಿ ಕಾಫಿ ಕುಡ್ದು ಲೋಟ ಅದು ಇದು ಎಲ್ಲ ಅಲ್ಲಲ್ಲೇ ಬಿಟ್ಟು ಹೋಗಿರ್ತಾರೆ. ಇನ್ನೇನು ಅದನ್ನೆಲ್ಲ ಎತ್ತಿ ಬಚ್ಚಲು ಹಾಕಿ ಮನೆಯೆಲ್ಲ ಗುಡಿಸ್ಕೊಂಡಿದ್ದೀನಿ. ನೆಕ್ಸ್ಟು ಸ್ಟವ್ ಅಡುಗೆ ಮಾಡಿದ್ನಲ್ಲ, ಆ ಸ್ಟವ್ ಎಲ್ಲ ಅಡುಗೆ ಮಾಡಿದ್ದೆಲ್ಲ ಸಪ್ರೇಟ್ಗೆ ಒಂದು ಕಡೆ ಇಟ್ಟು ಸ್ವಲ್ಪ ನೀರು ಹಾಕಿ ನೆನೆಸಿಟ್ಕೊಂಡಿದ್ದೀನಿ ಸ್ಟವ್ನ. ಮನೆ ಒರ್ಸೋ ಅದೆಲ್ಲ ನೆಂದಿರುತ್ತೆ, ನೆಂದಿರ್ಕೊಂಡು ನಾವು ಒರೆಸ್ಕೊಳ್ಳೋಕೆ ಸ್ವಲ್ಪ ಈಸಿ ಇರುತ್ತೆ. ಅದರಿಂದ ನೋಡಿ, ಎಲ್ಲ ಕ್ಲೀನಾಗಿ ಎಲ್ಲ ಗುಡಿಸ್ಕೊಂಡು ನೋಡ್ಸ್ಕೊಂಡು ಇದು ಮಾಡ್ಕೊಳ್ಳೋಣ. ಪೂಜೆ ಮಾಡಬೇಕು, ಆಗಲೇ ಟೈಮ್ ಆಗುತ್ತೆ. 10 ಗಂಟೆ ಒಳಗಡೆ ನನ್ನ ಕೆಲಸ ಎಲ್ಲ ಮುಗಿಬೇಕು ಫ್ರೆಂಡ್. ಆಯ್ತಲ್ವಾ? ಈಗ ಸಾಮಾನು ತೊಳ್ಕೊಬಿಡ. ನೋಡಿ, ರಾತ್ರಿ ಎಲ್ಲ ತೊಳೆದಿಟ್ಟು ಅದು ಬೆಳಗ್ಗೆ ನಾಷ್ಟ ತಿಂದು ಹಾಕಿದ ಸಾಮಾನು ಇಷ್ಟೊಂದಿದೆ ನಮ್ಮ ಮನೆಯಲ್ಲಿ. ಆಯ್ತಲ್ವಾ? ನೋಡಿ, ಇದೆಲ್ಲ ಸೈಡ್ ಇಕ್ಕೊಂಡೆ. ಸೈಡ್ ಇಕ್ಕಿ ಸ್ಟವ್ ಎಲ್ಲ ಸ್ವಲ್ಪ ನೀರು ಹಾಕಿ ಚಿಮ್ಸಿ ಅದು ಸ್ಟವ್ ಇದಾಗ್ತಾಯಿದೆ. ಈ ಕಡೆ ಸಾಮಾನೆಲ್ಲ ತೊಳೆದು ಹಾಕೊತಾ ಇದ್ದೀನಿ. ಸಾಮಾನೆಲ್ಲ ತೊಳೆದ್ನಲ್ವಾ, ಈ ಕಡೆ ತೋರಿಸ್ತೀನಿ. ಇವತ್ತು ನಮ್ಮ ಯಜಮಾನ್ರ ಬರ್ತಡೇ ಇದೆ. ಅವ್ರು ಇದ್ದಿಲ್ಲ ಇನ್ನೂ, ಎಲ್ಲ ಆಚೆ ಹೋಗಿದ್ದಾರೆ. ಅವ್ರು ಬರೋ ಫಸ್ಟ್ಗೆ ಏನಾದ್ರು ಸ್ವೀಟ್ ಮಾಡೋಣ, ಬರ್ತಡೇ ಅಲ್ವಾ ಇವತ್ತು, ಅದರಿಂದ ಏನಾದ್ರು ಮಾಡೋಣ. ತೋರಿಸ್ತೀನಿ ಏನು ಮಾಡೋದು ಅಂತ ಐಡಿಯಾ ತೋರಿಸ್ತೀನಿ ನಿಮಗೆ. ಫಸ್ಟ್ ಒಂದೊಂದೇ ಕೆಲಸ ಆಗಲಿ. ಒಂದು 10 ನಿಮಿಷ, 10 ನಿಮಿಷಕ್ಕೆಲ್ಲ ತೊಳೆದಾಕಿ, ಸ್ವಲ್ಪನೇ ಇದೆ ಸಾಮಾನು, ಒಂದು 10 ನಿಮಿಷಕ್ಕೆಲ್ಲ ತೊಳ್ಕೊಬಿಡ್ತೀನಿ. ಆಯ್ತಲ್ವಾ? ನೋಡಿ, ಸಾಮಾನೆಲ್ಲ ತೊಳೆದಾಯಿತು. ಈಗ ಸ್ಟವ್ ಸ್ವಲ್ಪ ತೊಳ್ಕೊಬಿಡೋಣ. ಆಗಲೇ ಸ್ವಲ್ಪ ನೀರೆಲ್ಲ ಚಿಮ್ಸಿ ಸ್ವಲ್ಪ ನೆಂದಿರುತ್ತೆ, ಅದರಿಂದ ಸ್ವಲ್ಪ ಉಜ್ಕೊಂಡ್ರೆ ಎಲ್ಲ ಬಂದ್ಬಿಡುತ್ತೆ. ಇಲ್ಲಾಂದರೆ ನೆಂದಿಲ್ಲ ಅಂದರೆ ಉಜ್ಜೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೀಟಿಗೆ ಒರೆಸ್ಕೊಂಬಿಡೋಣ. ಯಾಕಂದರೆ ಬೆಳಗ್ಗೆನೇ ಇದು ಮಾಡಬೇಕಂದ್ರೆ ಮಕ್ಳು ನಾಷ್ಟ ಮಾಡೋಕ್ಕೆ ಟೈಮ್ ಆಗುತ್ತೆ ಫ್ರೆಂಡ್. ಅದರಿಂದ ಅವ್ರು ಹೋದ್ಮೇಲೆ ಒಂದೊಂದೇ ನಿಧಾನ ಮಾಡ್ಕೋತೀನಿ. ಯಾಕಂದರೆ ಒಂದೇ ಸರಿ ಎಲ್ಲ ಮಾಡಬೇಕು ಅಂದರೆ ಆಗಲ್ಲ. ನೀಟಿಗೆಲ್ಲ ಸ್ಟವ್ ಎಲ್ಲ ಒರೆಸ್ಕೊಂಡು ಎಲ್ಲ ಒರೆಸ್ಕೊಳ್ಳೋಣ. ಇನ್ನು ಮಧ್ಯಾಹ್ನ ಬೇರೆ ಅಡುಗೆ ಮಾಡಬೇಕು. ಮಧ್ಯಾಹ್ನ ಫಸ್ಟ್ಗೆ ಈಗ ನಾಷ್ಟ ಕೆಲಸ ಒಂದೇ ಆಗಿರೋದು. ನಿಮ್ಮ ಮನೆ ನಾನು ಮಧ್ಯಾಹ್ನ ಗಂಟೆ ಏನು ಒಬ್ಬಳೇ ಇರ್ತೀನಲ್ವ, ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಮಾಡ್ಕೋತೀನಿ. ನಿನ್ನ ಮಕ್ಕಳೆಲ್ಲ ಬರೋದು 3 ಗಂಟೆ ಮೇಲೆ. ನನ್ನ ಮಗ 3 ಗಂಟೆಗೆ ಸ್ಕೂಲಿಂದ ಬರ್ತಾನೆ, ನನ್ನ ಮೊಮ್ಮಗ. ಆಮೇಲೆ 5 ಗಂಟೆಗೆ ನನ್ನ ಮಗಳು ಬರ್ತಾಳೆ. ಒಬ್ಬೊಬ್ಬರೇ ಆಮೇಲೆ ಸಂಜೆ ಟೈಮ್ ಎಲ್ಲ ಒಬ್ಬೊಬ್ಬರೇ ಬರ್ತಾರೆ. ನೀಟಿಗೆಲ್ಲ ಒರೆಸ್ಕೊಂಬಿಡೋಣ. ಆಯ್ತಲ್ವಾ? ಸರಿ, ಇವತ್ತು ನಮ್ಮ ಯಜಮಾನ್ ಬರ್ತಡೇ ಅಂತ ಹೇಳಿದ್ನಲ್ಲ, ಏನು ಮಾಡೋದು ನೋಡಿದೆ. ಸರಿ, ಹಾಲಿತ್ತು, ಸ್ವಲ್ಪ ಹಾಲು ಇಟ್ಕೊಂಡೆ ಒಲೆ ಮೇಲೆ. ಪಾತ್ರೆ ಎಲ್ಲ ತೊಳೆದಾಯ್ತು, ಪಾತ್ರೆ ಎಲ್ಲ ಜೋಡಿಸ್ಕೊಂಡಿದ್ದಾಯಿತು. ನಾಷ್ಟ ಅಡುಗೆ ಮಾಡಿದ್ದೆಲ್ಲ ಅದೆಲ್ಲ ಸಪ್ರೇಟ್ ಈ ಕಡೆ ಜೋಡಿಸ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಹಾಲಿತ್ತು, ಸೇಮೆ ಇತ್ತು, ತುಪ್ಪ ಇತ್ತು, ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಒಂದು ಸ್ವಲ್ಪ ಹಾಲು ಪಾಯಸ ಮಾಡಿಕೊಂಡೆ. ಒಂದು ಅರ್ಧ ಲೀಟ್ರ್ ಹಾಲಿತ್ತು, ಅದಕ್ಕೇ ಹಾಲು ಪಾಯಸ ರೆಡಿ ಆಯಿತು ನೋಡಿ. ಸಿಮ್ಮಲ್ಲಿ ಇಟ್ಟು ಸರಿ ಹಾಲು ಪಾಯಸ ಬೇಯ್ತಾ ಇರಲಿ ಅಂತ ಫುಲ್ ಸಿಮ್ಮಲ್ಲಿ ಇಟ್ಬಿಟ್ಟು ಈ ಕಡೆ ಆಚೆ ಕಡೆ ಬಾಗಿಲೆಲ್ಲ ತೊಳ್ಕೊಳ್ಳೋಣ ಅಂತ ಆಚೆ ಕಡೆ ಬಂದೆ. ಅದು ಪಡ್ಕ ಬೇಯ್ತಾ ಇರುತ್ತೆ, ಸಿಮ್ಮಲ್ಲಿ ಇರಲಿ, ರೆಡಿ ಆಗುತ್ತೆ ಅದು ಅಂತ ಆ ಕಡೆ ನೀಟಿಗಿಟ್ಟೆ. ಈ ಕಡೆ ನೋಡಿ ಹಾಲು ಪಾಯಸ ರೆಡಿ ಆಗಿದೆ. ಈ ಕಡೆ ಆಚೆ ಕಡೆ ಬಂದೆ, ಗಿಡಗಳಿಗೆಲ್ಲ ನೀರು ಹಾಕಿದೆ. ಗಿಡಗಳಿಗೆಲ್ಲ ನೀರು ಹಾಕಿ ಬಾಗಿಲೆಲ್ಲ ಹಂಗೆ ತೊಳ್ಕೊಂಡೆ. ಮನೆ ಬಾಗಿಲೆ ಮುಂದೆನೇ ಗಿಡಗಳೆಲ್ಲ ಜೋಡಿಸಿದ್ದೀವಿ ಫ್ರೆಂಡ್. ನೋಡಿ, ತುಳಸಿ ಗಿಡ ಇದೆ, ಮನಿ ಪ್ಲಾಂಟ್ ಗಿಡ ಇದೆ, ಮತ್ತು ಇನ್ನು ಏನೇನೋ ಶೋ ಗಿಡಗಳೆಲ್ಲ ಇದೆ. ಅದೆಲ್ಲ ತೊಳ್ಕೊಂಡೆ. ಬಾಗಿಲಿಗೆ ಅರ್ಶಿನ ಕುಂಕುಮ ಹಚ್ಚಿ ತೋರಿಸ್ತೀನಿ ನೋಡಿ. ಬಾಗಿಲಿಗೆ ಸ್ವಲ್ಪ ಅರ್ಶಿನ ಕುಂಕುಮ ಹಚ್ಕೊಬಿಡೋಣ, ಯಾಕಂದರೆ ಸೋಮವಾರ ಅಲ್ವಾ, ಶುಕ್ರವಾರ ಹಚ್ಚಿದ್ದು. ಮಳೆ ಬೇರೆ ಬಂತು, ಮಳೆಗೆಲ್ಲ ಫುಲ್ ನೋಡಿ ಎಲ್ಲ ಅರ್ಶಿನ ಕುಂಕುಮ ಇಲ್ಲಿ ಬಾಗಿಲೆಲ್ಲ ನೆಂದು ಎಲ್ಲ ಫುಲ್ ಇದಾಗ್ಬಿಟ್ಟು ಎಗರಿದೆ. ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಅರ್ಶಿನ ಕುಂಕುಮ ಹಚ್ಕೊಳ್ಳೋಣ. ಇಲ್ಲಾಂದ್ರೆ ವಾರ ಪೂರ್ತಿ ಇರುತ್ತೆ ಅರ್ಶಿನ ಕುಂಕುಮ ಹಚ್ಚೋದು, ಎಲ್ಲೂ ಹೋಗಲಿ. ಮಳೆ ಬಂದ್ರೇ ಮಳೆ ನೀರೆಲ್ಲ ಬಾಗಿಲಲ್ಲೇ ಬರುತ್ತಲ್ವ, ಎಗರುತ್ತೆ ಬಾಗಿಲಿಂದ ಎಲ್ಲ ಇದಾಗುತ್ತೆ. ಬಾಗಿಲೆಲ್ಲ ಅರ್ಶಿನ ಕುಂಕುಮ ಹಚ್ಚಿ ಎಲ್ಲ ಬಾಗಿಲೆಲ್ಲ ರೆಡಿ ಮಾಡಿಕೊಂಡೆ. ಈ ಕಡೆ ದೇವ್ರ ಮನೆಗೆ ಬಂದೆ. ನಮ್ಮ ಗಿಡದಲ್ಲಿ 2 ದಾಸವಾಳ ಹೂವು ಬಿಟ್ಟಿತ್ತು, ಮತ್ತು ರೋಸ್ ಗುಲಾಬಿ ಹೂವು ಇತ್ತು. ಬೇರೆ ಹೂವೆಲ್ಲ ಖಾಲಿ ಆಗಿತ್ತು, ಫ್ರಿಜ್ಜಲ್ಲಿ ಯಾವ ಹೂವು ಇಲ್ಲ. ಕಟ್ಟಿಲ್ಲ, ಹಂಗೆ ಜೋಡಿಸ್ಕೊಂಡು ನಾನು ಪೂಜೆ ಕೆಲಸ ಮುಗಿಸ್ದೆ. ಪೂಜೆ ಎಲ್ಲ ಆಯಿತು ಫ್ರೆಂಡ್, ಪೂಜೆ ಎಲ್ಲ ಆಯಿತು. ಸರಿ ಬಂದೆ, ಅಷ್ಟೊತ್ತು ಸುಸ್ತಾಯಿತು. ನನಗೊಂದು ಬಿಸಿ ಬಿಸಿ ಒಂದು ಲೋಟ ಕಾಫಿ ಮಾಡಿಕೊಂಡೆ, ತೋರಿಸ್ತೀನಿ ನೋಡಿ ನಿಮಗೆ. ಆಯಿತು, 9:30 ಟೈಮ್ ಆಗೇ ಹೋಯಿತು. 10 ಗಂಟೆ ಫಸ್ಟ್ಗೆಲ್ಲ ಕೆಲಸ ಇದೀನ ಅಷ್ಟೇ, 10 ಗಂಟೆ ಕೆಲಸ, 10 ಗಂಟೆ ಫಸ್ಟ್ಗೆಲ್ಲ ಕೆಲಸ ಮುಗ್ದೋಗ್ಬಿಡುತ್ತೆ. ತುಳಸಿ ಹತ್ರ ದೀಪ ಅಂಟಿಸ್ದೆ. ಆಯ್ತಲ್ವಾ? ಒಳಗಡೆ ಬಂದು ಒಂದು ಬಿಸಿ ಬಿಸಿ ಒಂದು ಲೋಟ ಕಾಫಿ ಕುಡಿದೆ. ಕಾಫಿ ಕುಡಿದ್ರೆ ಸ್ವಲ್ಪ ಎನರ್ಜಿ ಚೆನ್ನಾಗಿರುತ್ತೆ ನನಗೆ.
ಒಂದು ಲೋಟ ಕಾಫಿ ಕುಡಿದೆ. ಕಾಫಿ ಕುಡ್ಬಿಟ್ಟು ಆಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡಿದೆ. ಸರಿ, ನಾಷ್ಟ ಮಾಡಿದ್ದೆಲ್ಲ ಹಂಗೆ ಇದೆ, ಮಧ್ಯಾಹ್ನ ಯಾರು ಇರಲ್ಲ, ಇನ್ನು ಸಂಜೆಗೆ ಏನಾದ್ರು ಮಾಡ್ಕೊಳ್ಳೋಣ ಅಂತ. ಸರಿ, ಹಂಗೆ ನೋಡಿದೆ, ಫ್ರಿಜ್ ತೆಗೆದು ಸ್ವೀಟ್ ಕಾರ್ನ್ ಜೋಳ ಇತ್ತು. ಸರಿ, ಆ ಜೋಳ ಇತ್ತು ಅಂತೆಲ್ಲ ಬೇಯಿಸಿದೆ. ಒಂದು ಎರಡು ವಿಸಿಲ್ ಆಗ್ತಾಯಿದೆಲ್ಲ, ಬಿಡಿಸಿ ಎಲ್ಲ ಕ್ಲೀನ್ ಮಾಡಿ ಕ್ಲೀನಾಗಿ ಕಟ್ ಮಾಡಿ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಎರಡು ವಿಸಿಲ್ ಕೂಗಿಸ್ಕೊಂಡೆ. ಸರಿ, ಹಂಗೆ ಏನು ಮಾಡಿಟ್ರೆ ಮಕ್ಳು ಯಾರು ಬರ್ತಾರಲ್ಲ, ಮಧ್ಯಾಹ್ನ ತಿಂತಾರೆ, ಸರಿ ಆಗುತ್ತೆ ಅಂತ ಸುಮ್ಮನೆ ಬದಲು ಏನು ಮಾಡೋದು ಅಂತ ಜೋಳ ಬೇಯಿಸ್ಕೊಂಡಲ್ಲ, ಜೋಳ ಎಲ್ಲ ನೀಟಾಗಿ ಬಿಡಿಸ್ಕೊಂಡೆ. ನೋಡಿ, ತೋರಿಸ್ತೀನಿ. ಎರಡು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು. ಸ್ವೀಟ್ ಕಾರ್ನ್ ಇದು ಎಲ್ಲ ಬಿಡಿಸ್ಕೊಂಡೆ. ಬಿಡಿಸ್ಕೊಂಡು ಏನು ಮಾಡೋದು ಅಂತ ಇದಕ್ಕೊಂದು ಸಿಂಪಲ್ಲಾಗಿ ಮಸಾಲೆ ಹಾಕ್ಕೊಂಡೆ ಫ್ರೆಂಡ್. ಅದೇನು ಮಸಾಲೆ ಅಂತ ತೋರಿಸ್ತೀನಿ. ಒಂದು ಚಿಕ್ಕದಾಗಿ ಒಂದು ಈರುಳ್ಳಿ ಕಟ್ ಮಾಡಿಕೊಂಡೆ, ಒಂದು ಟೊಮೊಟೊ ಕಟ್ ಮಾಡಿಕೊಂಡೆ, ಒಂದು ಮೂರು ಸಾಕು ಖಾರಕ್ಕೆ. ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಉದ್ದುದ್ದ ಕಟ್ ಮಾಡಿ. ನೋಡಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಲ್ಲ. ಈಗ ಮಸಾಲೆ ತೋರಿಸ್ತೀನಿ. ಅಚ್ಚ ಖಾರದ ಪುಡಿ ಒಂದು ಸ್ಪೂನು, ಮತ್ತು ಚಾಟ್ ಮಸಾಲೆ ಒಂದು ಅರ್ಧ ಸ್ಪೂನು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ. ನೀಟಾಗಿ ಕಲ್ಸ್ಕೊಳ್ಳೋಣ. ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕೊಳ್ಳೋಣ. ಅರ್ಧ ಭಾಗ ಅಷ್ಟು, ಒಂದು ನಿಂಬೆಹಣ್ಣಲ್ಲಿ ಅರ್ಧ ಭಾಗ ಅಷ್ಟು ಕಟ್ ಮಾಡ್ಕೊಂಡು ಒಂದು ನಿಂಬೆ ಅರ್ಧ ಭಾಗ ನಿಂಬೆಹಣ್ಣು ನೀಟಾಗಿ ಒಂದ್ಸರಿ ಕಲ್ಸ್ಕೊಳ್ಳೋಣ. ಈ ಕಡೆ ಪಾಯಸ ರೆಡಿ ಆಗಿದೆ, ಈ ಕಡೆ ನಾಷ್ಟ ರೆಡಿ ಆಗಿದೆ, ಈ ಕಡೆ ಜೋಳನ ಐತೆಲ್ಲ ಬೇಯಿಸಿ ಇಟ್ಕೊಂಡಿದ್ದೀನಿ. ಎಲ್ಲ ಕೆಲಸ ಮುಗೀತು ಫ್ರೆಂಡ್. ನಂದು ಸೋಮವಾರ ಬ್ಲಾಗ್ ಹೇಗಿತ್ತು ಅಂತ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ ಫ್ರೆಂಡ್. ನೋಡಿ, ಅದೇ ತುಂಬಾ ಚೆನ್ನಾಗಿತ್ತು ಫ್ರೆಂಡ್. ಸ್ವೀಟ್ ಕಾರ್ನ್ ಈ ಥರ ಮಾಡ್ಕೊಳ್ಳಿ. ತುಂಬ ಸಿಂಪಲ್ ಮಸಾಲೆ, ಉಪ್ಪು ಏನು ಬೇಯಿಸಿಲ್ಲ, ಬರೀ ಜೋಳ ಒಂದು ಬೇಯಿಸ್ಕೊಂಡ್ರೆ ಸಾಕು. ಬೇರೆ ಯಾವುದೋ ಒಗ್ಗರಣೆ ಹಾಕಿಲ್ಲ, ಬೇರೆ ಯಾವುದೂ ಇಲ್ಲ. ಸಿಂಪಲ್ ಮಸಾಲೆ, ಅದೇ ತುಂಬಾ ಚೆನ್ನಾಗಿತ್ತು.